ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಆ ಕ್ಷಣದಿಂದ ಈ ಕ್ಷಣದವರೆಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೊಸ ಬೆಳಕನ್ನ, ಹೊಸ ಮೆರಗನ್ನ ತಂದಂಥವರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶಿವರಾಜ್ ಎಸ್ ತಂಗಡಗಿಯವರು. ಕೊಪ್ಪಳ ಜಿಲ್ಲೆಯ ಜನರೆಲ್ಲರೂ ಹೆಮ್ಮೆಯಿಂದ ಬೀಗಬಹುದಾದಂತಹ ಕೆಲಸ ಕಾರ್ಯಗಳನ್ನು ಅತ್ಯಂತ ಸಮರ್ಥವಾಗಿ ಮುನ್ನಡೆಸ್ತಾ ಇದ್ದಾರೆ ಶಿವರಾಜ್ ಎಸ್ ತಂಗಡಗಿಯವರು. ಬರಮಾಡಿಕೊಳ್ಳೋಣ, ಬರಲಿ ಭರಪೂರ ಚಪ್ಪಾಳೆ ಶಿವರಾಜ್ ಎಸ್ ತಂಗಡಗಿ.
ಏನು ಕರ್ನಾಟಕ ಕಾರ್ಯನಿರತರ ಪತ್ರಕರ್ತ ಸಂಘದ ಹಾಗೂ ಕೊಪ್ಪಳ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತ ಸಂಘದ ಮತ್ತು ಸಹಕಾರ ಕೊಪ್ಪಳ ವಿಶ್ವವಿದ್ಯಾಲಯದ ಎಲ್ಲರೂ ಸೇರಿ KUWJ ದತ್ತಿ ನಿಧಿಯ ಪ್ರಶಸ್ತಿ ಸಮಾರಂಭದ ವೇದಿಕೆ ಮೇಲಿದ್ದಂಥ ನನ್ನ ಆತ್ಮೀಯ ಮಿತ್ರರು, ಮುಖ್ಯಮಂತ್ರಿಗಳ ಮಾಧ್ಯಮದ ಸಲಹೆಗಾರರು ಆದಂಥ KV Prabhakar ಅವರೇ, ಇನ್ನೋರ್ವ ಮಿತ್ರರು, ಈ ಕಾರ್ಯಕ್ರಮದ ರೂವಾರಿಗಳು, ರಾಜ್ಯದ ಅಧ್ಯಕ್ಷರು ಆದಂಥ ಶಿವಾನಂದ್ ತಗಡೂರವರೇ, ಇನ್ನೋರ್ವ ಮಿತ್ರರು ಆದಂಥ ಹನುಮಂತಪ್ಪ ಹಳ್ಳಿಕೆರೆ ಅವರೇ, ಹಾಗೂ JN Mohan ಅವರೇ, ಹಾಗೂ ಪ್ರೊಫೆಸರ್ BK Ravi ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯ ಮಿತ್ರರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ, ಅಮ್ಜದ್ ಪಟೇಲ್ ಅವರೇ, ವೇದಿಕೆ ಮೇಲಿದ್ದಂಥ ಪ್ರಶಸ್ತಿಯನ್ನ ಪಡೆಯುವಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವಕ ಮಿತ್ರರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ವಿಶೇಷ ಪ್ರಶಸ್ತಿ ಪುರಸ್ಕೃತರಾದಂಥ ರಂಗನಾಥ್ ಭಾರದ್ವಾಜ್ ಅವರೇ, ರಮಾಕಾಂತ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಸುಬ್ಬು ಅವರೇ, ರಾಘವೇಂದ್ರ ಅವರೇ, ಭಟ್ ಅವರೇ, ಬಹಳಷ್ಟು ಮಂದಿ ವೇದಿಕೆಯ ಮೇಲೆ ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಂಥ ನನ್ನ ಎಲ್ಲ ಹಿರಿಯರಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನನಗೇನು ಸಂತೋಷ ಅಂದರೆ ಈ ವೇದಿಕೆ ಮೇಲಿರುವಂಥ ಎಲ್ಲ ಮಹಾನ್ ಪತ್ರಕರ್ತರ ಮಿತ್ರನ ನಮ್ಮ ಜಿಲ್ಲೆ ಒಳಗ ಸನ್ಮಾನ ಮಾಡಾಕತ್ತೀವಲ್ಲ, ಅದು ನನಗೆ ಬಹಳ ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ದಿನ ವಾರ್ತೆ ಓದ್ಬೇಕಾತಂದ್ರೆ ಮಾಧ್ಯಮದೊಳಗೆ ಅಷ್ಟೇ ನೋಡ್ತಿರ್ತೀವಿ. ಒಂದು ಏನಾದರೂ ಒಂದು ಸಂಚಿಕೆಯನ್ನ, ಒಂದು ಯಾವುದಾದ್ರೂ ಪತ್ರಕರ್ತರು ಬರಹಗಳನ್ನ ಮಾಡ್ತಿದ್ರೆ ಅವ್ರನ್ನ ಹೆಸರನ್ನು ಮಾತ್ರ ಕೇಳ್ತಿರ್ತೀವಿ. ಆದರೆ ಇವತ್ತು ನಾವು ನಮ್ಮ ಜಿಲ್ಲೆಯವರು ನಿಮ್ಮನ್ನೆಲ್ಲರನ್ನು ಲೈವ್ ಆಗಿ ನೋಡ್ತಾ ಇದ್ವಿ. ನಮಗದು ಬಹಳ ಸಂತೋಷದ ಖುಷಿ ಆಗ್ತಾ ಇದೆ. ಬಂಧುಗಳೇ, ತಗಡೂರವ್ರು ಬಂದು ನನ್ನ ಹತ್ರ ಒಂದೇ ಮಾತನ್ನ ವಿನಂತಿ, ಒಂದು ಮಾತನ್ನ ಕೇಳಿದ್ರು, ನಿಮ್ಮ ಜಿಲ್ಲೆಯೊಳಗೆ ಮಾಡ್ಬೇಕಂತ ಮಾಡಿದ್ದೀವಿ ಅಂತಂದು. ನಾನು ಒಂದು ಮಾತು ಹೇಳಿದೆ, ಮೊಟ್ಟ ಮೊದಲಿಗೆ ನಮ್ಮ ಜಿಲ್ಲೆಯೊಳಗೆ ಮಾಡ್ತೀನಿ ಅಂತ ಬಂದಿರಲ್ಲ, ಮೊದಲು ನಿಮಗೆ ಅಭಿನಂದನೆ ಹೇಳ್ತೀನಿ, ನಾವು ಈ ಕಾರ್ಯಕ್ರಮದ ಜವಾಬ್ದಾರಿ ತಗೊಂತೀವಿ, ಬನ್ನಿ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿದ್ದೆ. ನನ್ನೆಲ್ಲ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಬಂದು, ಇಲ್ಲ ಸರ್ ನಮ್ಮ ಜಿಲ್ಲೆಯೊಳಗೆ ಮಾಡೋಣ ಅಂತಂದ್ರೆ, ನಿಜವಾಗ್ಲೂ ಇದು ಒಂದು ಅವಕಾಶ, ನಮಗೊಂದು ಅಪಾರ್ಚುನಿಟಿ, ನಮಗೊಂದು ಅವಕಾಶ ಸಿಕ್ಕಿದೆ ಅವ್ರನ್ನ. ಯಾಕಂದ್ರೆ ಪತ್ರಕರ್ತರನ್ನ ಸನ್ಮಾನ ಮಾಡೋದು, ಅವ್ರಿಗೆ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮದಾಗ ಭಾಗಿಯಾಗೋದು ಬಹಳ ವಿಶೇಷವಾದದ್ದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಒಂದು ಗಟ್ಟಿಯಾದಂಥ ನೆಲೆಯನ್ನು ಊರುವಂಥದ್ದು. ಎಷ್ಟೋ ಮಾಧ್ಯಮದ ಮುಖಾಂತರ ಕೆಲವೊಂದಿಷ್ಟು ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನ ಮಾಡಿದ್ದು ಸಾಕಷ್ಟು ಉದಾಹರಣೆಗಳು ಇದ್ದಾವೆ. ಮುಖ್ಯಮಂತ್ರಿಗಳಿಗಿರೋದು, ಹಿರಿಯರಾದಂಥವ್ರನ್ನ ನೇರವಾಗಿ ಅವರಿಗೆ ಪತ್ರಿಕೆ ಮೂಲಕ, ಬರಹದ ಮೂಲಕ, ಮಾಧ್ಯಮದ ಮೂಲಕ ಎಚ್ಚರಿಸುವಂಥ ಕೆಲಸವನ್ನು ಮಾಡಿದಂಥದ್ದು ಸಾಕಷ್ಟು ಉದಾಹರಣೆಗಳು ನಾನು ಇವತ್ತು ನೋಡ್ತಾ ಇದ್ದೇನೆ. ನನಗೆ ಬಹಳಷ್ಟು ಪ್ರೀತಿ ಅದು ಪತ್ರಿಕೆ ಅಂದ್ರೆ, ಅದು ವಿಶೇಷವಾಗಿ ಈ ಬರಹದ ಪತ್ರಿಕೆ ಅಂದ್ರೆ ಬಹಳ ಪ್ರೀತಿ ಪಡ್ತೀನಿ ನಾನು. ಬಹಳ ವಿಶೇಷವಾಗಿ ನನ್ನ ಜಿಲ್ಲೆಯಲ್ಲಿರುವಂಥ ಪತ್ರಕರ್ತರ ಗೆಳೆಯರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಬೆಳಗ್ಗೆ ಅರ್ಧ ಗಂಟೆಯಿಂದ 45 ನಿಮಿಷ ಮಾಧ್ಯಮ ಪೇಪರನ್ನು ಓದಲಿಲ್ಲ ಅಂದ್ರೆ ನಮ್ದು ಯಾವುದೋ ಕಾರ್ಯಕ್ರಮ ಚಾಲುವಾಗಲ್ಲ, ಪ್ರಾರಂಭನ ಆಗಂಗಿಲ್ಲ. ನಾನು ಬಹಳಷ್ಟು ಗೆಳೆಯರಿಗೆ ಹೇಳಿದ್ದೀನಿ, ಬಹಳಷ್ಟು ಮಿತ್ರರಿಗೆ ನಾನು ಹೇಳ್ತಾ ಇರ್ತೀನಿ, ನೀವು ವರ್ಷದೊಳಗೆ 3 ದಿವಸ ನಿಮ್ಮ ಪತ್ರಿಕೆ ರಜಾ ಇರ್ತೈತಿ, ಆದ್ರೆ ನಾವು ಹಿಂದಿನ ದಿವಸದ ಪತ್ರಿಕೆ ಓದುವಂತ ಕೆಲಸವನ್ನ ಮಾಡ್ತೀವಿ. ಅಷ್ಟು ಅಂದ್ರೆ ಪತ್ರಿಕೆಯನ್ನು ಓದ್ಲಿಲ್ಲ ಅಂದ್ರೆ ಯಾವುದು ಕೆಲಸನ ಪ್ರಾರಂಭ ಆಗಲ್ಲ ಅನ್ನೋ ರೀತಿಯೊಳಗ ಇವತ್ತ ನಾವು ಆ ಕೆಲಸವನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ಅದ್ರ ಬಗ್ಗೆ ಆಸಕ್ತಿ, ರಾಜ್ಯದೊಳಗೆ ಏನಾಗಿದೆ, ದೇಶದೊಳಗೆ ಏನಾಗಿದೆ, ಬೇರೆ ಜಿಲ್ಲೆಯೊಳಗೆ ಏನಾಗಿದೆ ಅನ್ನೋ ಪ್ರತಿ ಒಂದನ್ನು ನಮಗೆ ಬೆಳಗ್ಗೆ 8 ಗಂಟೆಗೆ ತಂದು ಸುದ್ದಿಯನ್ನು ಮುಟ್ಟಿಸುವಂತ ಮಾಧ್ಯಮದ ಗೆಳೆಯರಿಗೆ ಸನ್ಮಾನ ಮಾಡೋದಿದೆಯಲ್ಲ, ಅದು ಬಹಳ ವಿಶೇಷವಾದಂಥದ್ದು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಬಹಳ ಅದ್ಭುತವಾದಂಥ ಕೆಲವೊಂದಿಷ್ಟು ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಇರ್ಬೋದು, DVಜಿಯವರ ಪ್ರಶಸ್ತಿ ಇರ್ಬೋದು. ನನಗೆ ಇನ್ನೇ ಈಗ ನಾನು ಆ ಪತ್ರಿಕೆ ಒಳಗೆ ನೋಡಿದೆ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹುಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದೊಳಗ ಅಂತಂದು. ನನಗನ್ಸಿದ ಮಟ್ಟಿಗೆ 70, 65, 70, 80 ವರ್ಷ ಆಗಿರ್ಬೋದು ಈಗ. ಅದು DVG ಅವರ ಮುಂದಾಳತ್ವದೊಳಗೆ ಪ್ರಾರಂಭ ಆದಂಥ ಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲಿವರೆಗೂ ಪ್ರತಿ ವರ್ಷ ತಂದೇ ಆದಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಒಂದು ಕೆಲಸವನ್ನು ಮಾಡ್ತೇವೆ. ನನಗೂ ಮಾಧ್ಯಮದೊಳಗೆ ಒಳ್ಳೆ ಗೆಳೆಯರು ಅದಾರ, ಬರೇ ಪತ್ರಿಕೆ ಅಷ್ಟನ್ನು ನೋಡೋಂಥವ್ರಿಲ್ಲ, ಆತ್ಮೀಯ ಗೆಳೆಯರು. ಅಂದ್ರೆ ಗೆಳೆತನನ ಬೇರೆ, ಪತ್ರಕರ್ತನ ಬೇರೆ. ಆ ರೀತಿನೂ ನನ್ನ ಗೆಳೆಯರನ್ನ ನೋಡಿದ್ದೀನಿ. ಯಾಕಂದ್ರೆ ಅವ್ರ ಗೆಳೆತನಕ್ಕ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ತಾರೆ. ಆದ್ರೆ ತಮ್ಮ ಕೆಲಸವನ್ನ ಮಾಡ್ಲಿಕ್ಕೆ ನಮ್ಮನ್ನು ಟೀಕೆ ಮಾಡಕ್ಕೆ ಇನ್ನ ಮುಂದೆ ನೋಡಂಗಿಲ್ಲ. ನಾವು ಟೀಕೆ ಮಾಡ್ರಂತ ನಾವು ತಪ್ಪನ್ನು ತಿಳ್ಕೊಳಂಗಿಲ್ಲ. ನಾವೇನೋ ತಪ್ಪು ಮಾಡಿರ್ಬೋದು, ಅದಕ್ಕೆ ನಮ್ಮ ಟೀಕೆ ಮಾಡ್ರಂತ ನಮ್ಮ ಜೀವನವನ್ನು ಸರಿದಾರಿಗೆ ತರುವಂತ ಕೆಲಸವನ್ನ, ಸರಿದಾರಿಗೆ ನಾವು ಹೋಗುವಂತ ಕೆಲಸವನ್ನ ಮಾಡ್ಲಿಕ್ಕೆ ಇವತ್ತ ಪತ್ರಕರ್ತರು ಬಹಳಷ್ಟು ಕೆಲಸವನ್ನ, ಅದು ವಿಶೇಷವಾಗಿ ನನ್ನ ಗೆಳೆಯರು ಬಹಳಷ್ಟು ಮಂದಿ ಇದ್ದಾರೆ. ಅದ್ರೊಳಗ ವೇದಿಕೆ ಮೇಲಿದ್ದಂಥವ್ರು ಬಹಳ ಮಂದಿ ನನ್ನ ಗೆಳೆಯರು ಅತಿ ಆತ್ಮೀಯತೆಯಿಂದ ಇರೋದ್ರ. ಅದರ ಜೊತೆಗೆ ನನ್ನ ಗೆಳೆಯರು ಯಾರಂದ್ರೆ ಅತಿ ಬಹಳ ಪ್ರೀತಿಯಿಂದ ಪತ್ರಕರ್ತರು, ಅವರ ಜೊತೆಗೆ ಒಳ್ಳೆ ಸಂಬಂಧನೂ ಒಳ್ಳೇದು ಮತ್ತು ನಮ್ಮನ್ನು ತಿದ್ದುವಂತ ಕೆಲಸವನ್ನು ಮಾಡುವಂತ ಜವಾಬ್ದಾರಿ ಅವ್ರ ಮೇಲಿದೆ. ರಾಜಕಾರಣ ಅಂದ್ರೇನೆ ನಾವೇನೋ ಮೇಲಿದ್ದ ಉದುರಿ ಬಂದೀವಂತ ತಿಳ್ಕೊಳಂಗಿಲ್ಲ. ನಾವೇನೋ ಏನೋ ಮಂತ್ರಿಗಳಾಗಿ ಒಂದ್ಗನೆ ಏನೋ ಒಂದು ಹೊಸ ಜಗತ್ತಿನಿಂದ ಉಳಿದು ಬಂದೀವಂತ ತಿಳ್ಕೊಳೋದಕ್ಕಿಂತ ನಾವು ಎಂಥವರಿದ್ರೂ ತಪ್ಪು ಮಾಡೋದು ಸಹಜ. ಅದನ್ನ ತಿದ್ದಿ ಸರಿದಾರಿಗೆ ಹೋಗಿ ಸಮಾಜಕ್ಕೆ ಒಂದು ಒಳ್ಳೆ ಸಹಾಯ ಕೆಲಸವನ್ನು ಮಾಡುವಂತ ಕೆಲಸಕ್ಕೆ ಪತ್ರಕರ್ತರ ಬಹಳ ಜವಾಬ್ದಾರಿ ತಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯೊಳಗೆ ನಡೆದಿದ್ದು ಬಹಳ ಸಂತೋಷದ ವಿಚಾರ ನಮ್ಮ ಮಾತರ ಜೊತೆಗೆ ಇದರ ಇನ್ನೊಂದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಭಾಕರ್ ಬಗ್ಗೆ ಬಹಳಷ್ಟು ನನ್ನ ಗೆಳೆಯರು ಹೇಳಿದ್ರು, ಯಾರು ನಮ್ಮ ತಗಡೂರವರು. ನನಗೆ ಈಗನೂ ಬಹಳ ಖುಷಿ ಪಡ್ತೀನಿ ಪ್ರಭಾಕರ್ ಬಗ್ಗೆ. ಯಾಕಂದ್ರೆ ನಾನು ಮೊಟ್ಟ ಮೊದಲಿಗೆ 2007 ಇಂಡಿಪೆಂಡೆಂಟ್, ನನಗೆ ಜಗತ್ತನ್ನೇ ಗೊತ್ತಿದ್ದಿಲ್ಲ. ಅಂತ ಟೈಮ್ದಾಗ ನಾನು ರಾಜ್ಯದ ಮಂತ್ರಿ ಆಗ್ಬಿಟ್ಟೆ. ಅವಾಗ ನನ್ನ ಇಂಟರ್ವ್ಯೂ ಮಾಡ್ರೆ ಬಹಳಷ್ಟು ಮಂದಿ ನನಗೆ ಹೆದರಿಕೆ, ಏನಪ್ಪ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅಂತಂತಂದು. ಅಂತ ಹೊತ್ನ್ಯಾಗ KV Prabhakar ಒಬ್ರು ಆತ್ಮೀಯ ಗೆಳೆಯರು, ನನಗೆ ಇಬ್ಬರು ಗೆಳೆಯರು ಆ ಟೈಮ್ದೊಳಗ ಬರಾದೊಳಗೆ ಸಿಕ್ಕಂದ್ರು. ಒಂದು ಪ್ರಭಾಕರ್, ಇನ್ನೂ ಒಂದು ನಮ್ಮ DK Shivakumar ಹತ್ರ ಇದ್ದಂತ ತ್ಯಾಗರಾಜರು ಇನ್ನೂ ಪ್ರಜಾವಾಣಿ ಮೊಟ್ಟ ಮೊದಲು ನನಗೆ ಇಂಟರ್ವ್ಯೂ ಮಾಡಿದಂತ ಪ್ರಜಾವಾಣಿ ಶ್ರೀಧರ್ ಅವರು. ಇವತ್ತು ಅವ್ರನ್ನೆಲ್ಲ ನಾನು ನೆನಪು ಮಾಡ್ಕೊಂತಿರ್ತೀನಿ. ಅಂದ್ರೆ ಏನಪ್ಪಾ ಅಂದ್ರೆ ನನಗೆ ಕೆಲವೊಂದಿಷ್ಟು ವಿಚಾರಗಳನ್ನ ನನ್ನ ಜೊತೆಗೆ ಹಂಚ್ಕೊಂಡ್ರು. ಅವಕಾಶ ಸಿಕ್ಕಿದೆ, 36ನೇ ವಯಸ್ಸಿನೊಳಗೆ ಈ ರಾಜ್ಯದ ಮಂತ್ರಿ ಆಗಿದ್ದೀರಿ, ಅವಕಾಶ ಸಿಕ್ಕಿದೆ, ಈ ಅವಕಾಶವನ್ನ ಸರಿದಾರಿಗೆ ತೆಗೆದು ಹೋಗುವಂತ ಕೆಲಸ ಕಾರ್ಯಗಳನ್ನ ಮಾಡ್ಬೇಕಂತ ಕೆಲವೊಂದಿಷ್ಟು ಪತ್ರಕರ್ತರ ಗೆಳೆಯರೇ ನನಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚಿಕೊಂಡು ನನಗೆ ತಿದ್ದುವಂತ ಕೆಲಸ, ನನಗೂ ಸಲಹೆ ಕೊಡುವಂತ ಕೆಲಸವನ್ನ ಮಾಡಿದಾರ ಅಂತ ಪತ್ರಕರ್ತ ಗೆಳೆಯರು. ಜಿಲ್ಲೆಯೊಳಗು ಬಹಳಷ್ಟು ಗೆಳೆಯರು ಅದಾರ ನನ್ನ ಜಿಲ್ಲೆಯೊಳಗೂ. ಆದ್ರೆ ಪತ್ರಕರ್ತರ ಜೊತೆಗೆ ಒಳ್ಳೆ ಗೆಳೆಯರಾಗಿ ಕೆಲಸವನ್ನು ಮಾಡುವಂಥದ್ದು. ಅದಕ್ಕೆ ಇವತ್ತ ಇಂಥ ಗೆಳೆಯರ ಜೊತೆಗೆ ಅದು ಇಂಥ ಕಾರ್ಯಕ್ರಮ ನಮ್ಮ ಹಿರಿಯ ಬಹಳಷ್ಟು ಜವಾಬ್ದಾರಿ ಹೊತ್ತಂತ ಹಿರಿಯ ಪತ್ರಕರ್ತರನ್ನ ಇವತ್ತು ನಾವು ಸನ್ಮಾನ ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ಅದ್ಭುತವಾದಂಥ ಕೆಲಸ. ಅದರ ಜೊತೆಗೆ ಸರ್ಕಾರನು ಇವತ್ತ ಪತ್ರಕರ್ತರ ಬಗ್ಗೆ ಹೆಚ್ಚು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ಉದಾಹರಣೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಪತ್ರಕರ್ತರಿಗೆ ಕಷ್ಟ ಸುಖಗಳು, ಪತ್ರಕರ್ತರು ಕೆಲವೊಂದಿಷ್ಟು ತಮ್ಮ ಸಮಸ್ಯೆಗಳನ್ನ ಜನರ ಮುಂದೆ ಹೇಳ್ಕೊಳಕ್ಕೆ ಇಷ್ಟಪಡಂಗಿಲ್ಲ. ಆದ್ರೆ ಎಷ್ಟು ಕಷ್ಟ ಇದ್ರೂ ತಮ್ಮ ಜೀವನದೊಳಗನೆ ಅದನ್ನು ಅನುಭವಿಸಿ ಮತ್ತೊಬ್ಬರಿಗೆ ನಾವು ನಮ್ಮ ಬಗ್ಗೆ ಹೇಳ್ಕೊಳೋದಾಗ್ಲಿ, ನಮ್ಮ ಕಷ್ಟನ ಹೇಳ್ಕೊಳೋದಂತ ಇವತ್ತಿನ ಯಾರೂ ಇಲ್ಲ. ತಾವು ಅವ್ರಿಗೂ ಜೀವನದ ಭಯ ಇದೆ, ಏನೇನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಕೆಲವೊಂದಿಷ್ಟು ನಮ್ಮ ಸಮಾಜವನ್ನ ತಿದ್ದುವಂತ ಕೆಲಸ ಹೊತ್ನಾಗ ಕೆಲವೊಂದಿಷ್ಟು ರಿಸ್ಕ್ ಅನ್ನು ತಗೊಳ್ಳುವಂತ ಕೆಲಸ ಪತ್ರಕರ್ತರ ಮಿತ್ರರು ಮಾಡ್ತಾರೆ. ಅದಕ್ಕೆ ಅಂತ ಒಂದು ಪತ್ರಕರ್ತರಿಗೆ ಕೆಲವೊಂದಿಷ್ಟು ಮಂದಿ ಬುದ್ಧಿವಂತ ಪತ್ರಕರ್ತರು ಇರ್ತಾರೆ, ಪಕ್ಕಕ್ಕೆ ಒಂದು ವ್ಯಾಪಾರ ಮಾಡ್ಕೊಂತ ಪತ್ರಕರ್ತ ಮಾಡೋಂಥವ್ರು ಇರ್ತಾರೆ. ಆದ್ರೆ ಅದರ ಜೊತೆಗೆ ಇದೇ ನನ್ನ ಡ್ಯೂಟಿ, ಇದೇ ನನ್ನ ಜೀವನ, ಇದನ್ನಿಂದಲೇ ನನ್ನ ಜೀವನ ಮಾಡುವಂಥ ಪತ್ರಕರ್ತರು ಇರ್ತಾರೆ. ಅಂಥವ್ರಿಗೆ ಜೀವನ ಮಾಡೋದ ಕಷ್ಟ ಆಗತ್ತಾ ಅನ್ನೋದನ್ನ ತಿಳ್ಕೊಂಡು ಏನು ಪ್ರಭಾಕರ್ ಮುಖ್ಯಮಂತ್ರಿಗೆ ಕೆಲವೊಂದು ಸಲಹೆಗಳು ಕೊಡೋದ್ರ ಮುಖಾಂತರ ಇವತ್ತ ಮಾಸಾಸನ ಇರ್ಬೋದು, ಇವತ್ತಿನ ಬಜೆಟ್ ಒಳಗೆ ಮಾಸಾಸನ ಅನೌನ್ಸ್ ಮಾಡುವಂತ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ. ಅದರ ಜೊತೆಗೆ ಪತ್ರಕರ್ತರ ಆರೋಗ್ಯ ಸಂಜೀವಿನಿ ಜಾರಿಗೆ ತರುವಂತ ಕೆಲಸನ ಮಾಡಿದ್ದಾರೆ. ಇಂಥವೆಲ್ಲ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಪತ್ರಕರ್ತರು, ನನ್ನ ಗೆಳೆಯರು, ನಮ್ಮ ಆಪ್ತರು ಸಮಾಜವನ್ನು ತಿದ್ದುವಂತ ಕೆಲಸದೊಳಗ ಮೂರೇನದೋ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಬಹಳ ಮುಖ್ಯವಾಗಿ ನಾಲ್ಕನೇ ಪಿಲ್ಲರ್ ಬಹಳ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರೊಳಗ ಪ್ರಮುಖ ಸ್ಥಾನಮಾನವನ್ನ ಇದೆ ಅನ್ನೋದ್ರ ಜೊತೆಗೆ ಅಂಥವ್ರನ್ನ ಗುರುತಿಸಿ, ಅಂಥ ಪತ್ರಕರ್ತರನ್ನ ಗುರುತಿಸಿ ಇವತ್ತ ಕೊಪ್ಪಳದೊಳಗ ವೇದಿಕೆಯಲ್ಲಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಇವತ್ತೇನಾಗ್ತಾ ಇದೆ, ಬಹಳ ಸಂತೋಷದ ವಿಚಾರ. ಆ ಕಾರ್ಯಕ್ರಮದೊಳಗೆ ನಾವು ಭಾಗಿಯಾಗಿ ಆ ಪತ್ರಕರ್ತ ಮಿತ್ರರ ಜೊತೆಗೆ ನಾವು ಕೆಲಸವನ್ನು ಮಾಡಲಿಕ್ಕೆ ನಾವು ಕೆಲಸದೊಳಗೆ ಭಾಗಿಯಾಗಿದ್ದೀವಿ. ಅದು ಬಹಳ ಸಂತೋಷ ಪಡುವಂಥ ವಿಚಾರ. ನಮ್ಮ ಮಾತನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಮಿತ್ರರಿಗೆ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.